ಅಯ್ಯಯ್ಯೋ, ನನ್ನ ಜಮೀನು ವಿಷಯದಲ್ಲಿ ತೊಂದ್ರೆ ಆಗಿದೆ. ಕಚೇರಿಗೆ ಅಲೆಯೋದ್ ಹೇಗೆ? ಕಾನೂನು ಬಗ್ಗೆ ನನಗೆ ಏನೂ ತಿಳಿಯಲ್ಲ.
ಚಿಂತಿಸಬೇಡಿ, ಕಾನೂನು ಇರೋದೇ ನಮ್ಮವರ ರಕ್ಷಣೆಗಾಗಿ. ಅದರ ಅರಿವು ಇದ್ರೆ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಹೌದು, ಕಾನೂನಿನ ಅರಿವೇ ಜೀವನದ ಗುರುವು.
ನಿಮ್ಮ ಎಲ್ಲಾ ಕಾನೂನು ಪ್ರಶ್ನೆಗಳಿಗೆ ಉತ್ತರ ನೀಡಲು Janadhwani 90.8 FM ತರ್ತಿದೆ ವಿಶೇಷ ಕಾರ್ಯಕ್ರಮ ಕಾನೂನು ಸಲಹೆ.
ಭೂಮಿ ತಕರಾರು, ಕೌಟುಂಬಿಕ ಸಮಸ್ಯೆ ಅಥವಾ ಸರಕಾರಿ ಸೌಲಭ್ಯಗಳ ಮಾಹಿತಿ ಎಲ್ಲವನ್ನೂ ಸರಳವಾಗಿ ತಿಳಿಯಿರಿ. ತಪ್ಪದೇ ಕೇಳಿ ಕಾನೂನು ಸಲಹೆ.
ಪ್ರತಿ ಶುಕ್ರವಾರ ಬೆಳಗ್ಗೆ 10:20ಕ್ಕೆ ಹಾಗೂ ಭಾನುವಾರ ರಾತ್ರಿ 8 ಗಂಟೆಗೆ.
ನಿಮ್ಮ ಮೆಚ್ಚಿನ Janadhwani 90.8 FMನಲ್ಲಿ.
ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲರಿಗೂ ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಎಂದಿನಂತೆ ನಾನು ನಿಮ್ಮ ಮನೆಯ ಮಗಳು ಐಶ್ವರ್ಯ. ಇವತ್ತು ನಾನು ನಿಮ್ಮೊಟ್ಟಿಗೆ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ, ಈ ಒಂದು ದಿನದ ಕುರಿತು ಮಾತನಾಡಲಿಕ್ಕೆ ನಿಮ್ಮೊಟ್ಟಿಗಿದ್ದೇನೆ. ಪ್ರಿಯ ಕೇಳುಗರೆ, ನಿಮ್ಗೆಲ್ಲ ತಿಳಿದಿರೋ ಹಾಗೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ, ಈ ಒಂದು ಸಂಸ್ಕೃತ ಶ್ಲೋಕದ ಅರ್ಥ, ನಾವು ಎಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವವನ್ನ ನೀಡ್ತೇವೆ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅನ್ನೋ ಒಂದು ಅರ್ಥವನ್ನ ಈ ಒಂದು ಶ್ಲೋಕ ನಮ್ಮ ಭಾರತೀಯರ ಒಂದು ಆತ್ಮದ ಆಳದಲ್ಲಿ ಗುಂಗಿಯಾಗಿ ಬಿಟ್ಟಿದೆ. ಆದರೆ ಈ ಸಿದ್ಧಾಂತ ಮತ್ತು ವಾಸ್ತವದ ನಡುವಿನ ಅಂತರವನ್ನ ನಾವು ಕಹಿ ಸತ್ಯವಾಗಿ ಒಂದು ಕಾಣ್ಬೋದು. ಯಾಕಂದ್ರೆ ಈ ಅಂತರವನ್ನ ನಾವು ದೂರ ಮಾಡಲು ಈ ಭೂಮಿಯ ಮೇಲೆ ದೇವತತ್ವದ ಸಾಕಾರ ರೂಪರಾದ ಹೆಣ್ಣು ಮಕ್ಕಳನ್ನ ಗೌರವಿಸ್ಬೇಕು. ಅವರ ಹಕ್ಕು ಮತ್ತು ಸಬಲೀಕರಣದ ದಿಶೆಯಲ್ಲಿ ಒಂದು ಸದೃಢ ಹೆಜ್ಜೆಯನ್ನ ನಾವು ಪ್ರತಿ ವರ್ಷ ಜನವರಿ 24ರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡ್ತೇವೆ. ಇದು ಕೇವಲ ಕ್ಯಾಲೆಂಡರ್ನಲ್ಲಿ ಗುರುತಿಸಲಾದ ದಿನವಲ್ಲ, ಇದು ರಾಷ್ಟ್ರದ ಸಾಮೂಹಿಕ ಸಂಕಲ್ಪದ ಒಂದು ಪುನರ್ಜೀವನ, ಸಾಮಾಜಿಕ ಬದಲಾವಣೆ, ಮಂಗಲಾಚರಣೆ ಮತ್ತು ಭವಿಷ್ಯದ ಭಾರತದ ಒಂದು ನೀಲಿ ನಕ್ಷ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಈ ಒಂದು ದಿನ ಐತಿಹಾಸಿಕ ಬೇರುಗಳು ಇರ್ಬೋದು, ಪ್ರಸ್ತುತ ಸಂಕೀರ್ಣ ವಾಸ್ತವ ಮತ್ತು ಭವಿಷ್ಯದ ಪ್ರಜ್ವಲ ಸಾಧ್ಯತೆಗಳನ್ನ Kannada ದ ಸೊಗಸಾದ ನೆಲ ಮತ್ತು ಅದರ ಮೇಲೆ ಅರಿಯಲು ಶ್ರಮಿಸಬೇಕು ಇವತ್ತು ನಾವು. ಈ ದಿನದ ಒಂದು ಇತಿಹಾಸ, ಪರಂಪರೆ ಮತ್ತು ಬೇರುಗಳ ಬೆಳವಣಿಗೆ ಬಗ್ಗೆ ನಾನು ಮಾತನಾಡೋದಾದ್ರೆ, ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಇದನ್ನ 21ನೇ ಶತಮಾನದಲ್ಲಿ ಆರಂಭವಾಯಿತು. ಭಾರತದ ಆರ್ಥಿಕ ಮತ್ತು ಸಾಮಾಜಿಕ ಚೌಕಟ್ಟು ಒಂದು ಹೊಸ ರೂಪವನ್ನ ಪಡೆದುಕೊಳ್ತು. 2008ರಲ್ಲಿ ದೇಶದಲ್ಲಿ ಏನು ಹೆಣ್ಣು ಶಿಶುಗಳ ಭ್ರೂಣ ಹತ್ಯೆ ಮತ್ತು ಕುನುಜ ಲಿಂಗಾನುಪಾತ ಕುಸಿತ ಮತ್ತು ಕಾಡುತ್ತಿದ್ದ ಸಮಸ್ಯೆಗಳಿಗೆ ಪ್ರಕ್ರಿಯೆಯಾಗಿ ಮಹಿಳಾ ಮತ್ತು ಶಿಶು ಕಲ್ಯಾಣ ಒಂದು ಮಂತ್ರಾಲಯ ಏನಿದೆ ಈ ದಿನವನ್ನ ಅವರು ಆರಂಭ ಮಾಡ್ತಾರೆ. ಆದ್ರೆ ಈ ದಿನದ ಆಯ್ಕೆಯಲ್ಲಿ ಒಂದು ಸಂದೇಶ ಮತ್ತು ಒಂದು ಸಂಕೇತ ನಿಗೂಢವಾಗಿ ಬೆರೆತಿದೆ. ಅದೇನಪ್ಪಾ ಅಂದ್ರೆ ಜನವರಿ 24 ಒಂದು ಸಾಂಕೇತಿಕ ಆಯ್ಕೆ. ಯಾಕಂದ್ರೆ 1966ರಲ್ಲಿ ಈ ದಿನದಂದು ಇಂದಿರಾ ಗಾಂಧಿಯವರು, ಅಂದ್ರೆ ಪ್ರಿಯದರ್ಶಿನಿ ಇಂದಿರಾ ಗಾಂಧಿಯವರು ಭಾರತದ ಪ್ರಧಾನಮಂತ್ರಿ, ಅದು ಮೊಟ್ಟ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು. ಒಬ್ಬ ಮಹಿಳೆಯು ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವದ ನೇತೃತ್ವ ವಹಿಸಿದ ಈ ಘಟನೆ ಕೇವಲ ರಾಜಕೀಯ ಮೈಲುಗಲ್ಲಲ್ಲ, ಇದು ಭಾರತದ ಹೆಣ್ಣು ಮಕ್ಕಳಿರುವ ಮನಸ್ಸಿನಲ್ಲಿ ನಾಟಬಹುದಾದ ಮತ್ತು ಸಾಧ್ಯವಾಗುತ್ತದೆ ಎಂಬ ನಂಬಿಕೆಯ ಬೀಜ. ಆದ್ದರಿಂದ ಈ ದಿನವು ಕೇವಲ ಸಮಸ್ಯೆಗಳನ್ನ ಎತ್ತಿ ತೋರಿಸುವ ಮೂಲಕ ಅಲ್ಲ, ಸಾಧ್ಯತೆಗಳನ್ನ ಪ್ರತಿಬಿಂಬಿಸುವ ಮೂಲಕ ಆಚರಣೆ ಮಾಡುವಂತಹ ಒಂದು ದಿನವೇ ಈ ಒಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ. ಮೊದಲಿಗೆ ಈ ಒಂದು ಯೋಜನೆ ಆರಂಭವಾದಾಗ, ಈ ಒಂದು ದಿನಾಚರಣೆ ಒಂದು ಆಚರಣೆ ಮಾಡಬೇಕು ಎಂಬ ಒಂದು ಸಂಕಲ್ಪವಾದಾಗ ಏನು ಇದರ ಪ್ರಾರಂಭಿಕ ಉದ್ದೇಶಗಳು ಇದ್ದುವು ಅಂತ ನಾವು ನೋಡ್ಲಿಕ್ಕೆ ಹೋದ್ರೆ, ಮೊದಲಿಗೆ ಜಾಗೃತಿ, ಬಾಲಕಿಯರಿಗೆ ಸಮಾನ ಅವಕಾಶಗಳ ಅಗತ್ಯದ ಬಗ್ಗೆ ದೇಶಾದ್ಯಂತ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಚಳುವಳಿಗಳು ಸೃಷ್ಟಿಯಾದವು. ಹಕ್ಕುಗಳು, ಬಾಲಕಿಯರ ಶಿಕ್ಷಣ, ಆರೋಗ್ಯ ಮತ್ತು ಪೋಷಣಾ ಹಕ್ಕುಗಳು ಪರಿಣಾಮಕಾರಿಯಾಗಿ ಪ್ರಚಾರ ಮಾಡುವುದು. ಕಳಂಕ ನಿರ್ಮೂಲನೆ, ಈಗೇನು ಹೆಣ್ಣು ಶಿಶು ಭ್ರೂಣ ಹತ್ಯೆ ಆಗ್ತಿತ್ತಲ್ಲ ಅದನ್ನ ತಡೆಗಟ್ಟೋದಿರ್ಬೋದು. ಬಾಲ್ಯ ವಿವಾಹ, ಬಾಲಕಿಯರ ವಿರುದ್ಧದ ಹಿಂಸೆ ಮತ್ತು ಲಿಂಗಾಧಾರಿತ ತಾರತಮ್ಯ, ಸಾಂಸ್ಕೃತಿಕ ಕಳಂಕಗಳ ವಿರುದ್ಧ ಧ್ವನಿ ಎತ್ತುವುದು ಇದರ ಒಂದು ಮೂಲ ಇದು ಆಗಿತ್ತು ಅಂತ ನಾವು ಹೇಳ್ಬೋದು. ಇನ್ನು ನೀತಿ ನಿರ್ಮಾಣಕ್ಕೆ ಪ್ರೇರಣೆ ಅಂದ್ರೆ ಸರ್ಕಾರಿ ಮತ್ತು ಖಾಸಗಿ ನೀತಿಗಳನ್ನ ರೂಪಿಸುವಲ್ಲಿ ಬಾಲಕಿಯರ ಕಲ್ಯಾಣವನ್ನ ಕೇಂದ್ರ ಬಿಂದುವಾಗಿ ಮಾಡುವುದು. 2015ರಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂದ್ರೆ ಹುಡುಗಿಯರನ್ನ ಓದಿಸಿ ಹುಡುಗಿಯರಿಗೆ ಉಳಿಸಿ ಅನ್ನೋ ಒಂದು ಅಭಿಯಾನವನ್ನ ಆರಂಭ ಮಾಡ್ತಾರೆ. ಈ ದಿನದ ಸಂದೇಶಕ್ಕೆ ಅತ್ಯಂತ ಶಕ್ತಿಶಾಲಿಯಾಗಿ ರಾಷ್ಟ್ರವ್ಯಾಪಿ ಘೋಷಣೆಯನ್ನ ನೀಡ್ತು. ಇದು ಗೃಹಗಳ ಗೋಡೆಯಿಂದ ಸಂಸದೀಯ ಮಂಚಗಳವರೆಗೂ ಚರ್ಚೆ ವಿಷಯವಾಯಿತು. ಹಾಗಾದ್ರೆ ಈಗ ಪ್ರಸ್ತುತ ಸನ್ನಿವೇಶ, ಪ್ರಗತಿಯ ಮೆರಗು ಮತ್ತು ಸಮಕಾಲೀನ ನೆರಳುಗಳು ಯಾವ ತರ ಇದೆ ಅಂತಂದು ಹೇಳಿ ನಾವು ನೋಡ್ಲಿಕ್ಕೆ ಹೋದ್ರೆ, ಇಂದಿನ ಭಾರತದಲ್ಲಿ ಬಾಲಕಿಯರ ಸ್ಥಿತಿ ಚಿತ್ರಣವು ಒಂದು ಸಂಕೀರ್ಣವಾದ ಒಂದು ದೃಷ್ಟಿಕೋನದಲ್ಲಿ ನಾವು ನೋಡೋದಾದ್ರೆ, ಈ ಪ್ರಕಾಶಮಾನದ ಚೂರುಗಳು ಇನ್ನೂ ಗೂಢವಾದ ಒಂದಿಷ್ಟು ಗಾಢವಾದ ನೆರಳುಗಳಿಂದ ಆವೃತವಾಗಿವೆ. ಅಂದ್ರೆ ಅಭಿವೃದ್ಧಿಯ ಮುಖಗಳು. ಮೊದಲಿಗೆ ನಾವು ಶಿಕ್ಷಣದಲ್ಲಿ ಕ್ರಾಂತಿ, ಸರ್ವ ಶಿಕ್ಷಣ ಅಭಿಯಾನ ಮತ್ತು RTE, right to education ನಂತರ ಹುಡುಗಿಯರು ಶಾಲೆಗಳನ್ನ ಸೇರ್ಪಡೆ ದರವು ಐತಿಹಾಸಿಕ ಮಟ್ಟಕ್ಕೆ ಏರಿಕೆ ಆಯಿತು. ಪ್ರಾಥಮಿಕ ಹಂತದಲ್ಲಿ ಲಿಂಗ ಸಮಾನತೆ ಸಾಧಿಸುವುದರ ಕಡೆಗೆ ಗಮನಾರ್ಹ ಪ್ರಗತಿ ಸಾಧಿಸಲಾಗಿದೆ. ಹೆಚ್ಚಿನ ಶಿಕ್ಷಣ ಮತ್ತು ವೃತ್ತಿಪರ ಕ್ಷೇತ್ರಗಳಲ್ಲಿಯೂ ಸಹ ಹೆಣ್ಣು ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಿದೆ. ರೋಲ್ ಮಾಡೆಲ್ಗಳ ಉದಯ ಅಂದ್ರೆ ಇಂದು ಭಾರತೀಯ ಹೆಣ್ಣು ಮಕ್ಕಳು ಅನೇಕ ರೋಲ್ ಮಾಡೆಲ್ಗಳನ್ನ ನೋಡ್ತಾರೆ. ಕ್ರೀಡೆಯಲ್ಲಿ PV Sindhu ಅವ್ರನ್ನ ನೋಡ್ತೇವೆ, ಮೀರಾಬಾಯಿ ಚಾನು ಅವ್ರನ್ನ ನೋಡ್ತೇವೆ. ಹೀಗೆ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ನಾವು ನೋಡುದಾದ್ರೆ ರಿಯಾಮಾಜಿ, ಟೆನ್ನಿಸ್ ಥಾಮಸ್, ವ್ಯಾಪಾರ ಉದ್ಯಮದಲ್ಲಿ ಪಾಲ್ಗುಣಿ ನಾಯರ್, ಸಶಸ್ತ್ರ ದಳಗಳಲ್ಲಿ ಮಹಿಳಾ ಅಧಿಕಾರಿಗಳು ಮತ್ತು ರಾಜಕೀಯದಿಂದ ಕಲೆ ಮತ್ತು ಮನರಂಜನೆವರೆಗೂ ಯಶಸ್ಸಿನ ಕಥೆಗಳು ಎಲ್ಲೆಡೆ ಹೆಣ್ಣು ಮಕ್ಕಳದ್ದೇ ನಾವು ನೋಡ್ತೇವೆ. ಇತ್ತೀಚೆಗಷ್ಟೇ ನಾವು ನೋಡೋದಾದ್ರೆ ಉದಾಹರಣೆಗೆ ಆಪರೇಷನ್ ಸಿಂಧೂರ ಏನಾಯ್ತು, ಅದನ್ನ ಬ್ರೀಫಿಂಗ್ ಮಾಡಿದ್ದು ಕೂಡ ಇಬ್ರು ಮಹಿಳೆಯರು ಅಂತ ನಾವು ಕುರೇಶಿ ಅಂತ ಅವ್ರ ಹೆಸರು, ಮಹಿಳೆಯರು ಇಲ್ಲೇ ನಮ್ಮ ಪಕ್ಕದ ಬೆಳಗಾವದವರು. ತುಂಬಾ ಖುಷಿ ಆಗುತ್ತೆ ಹೆಣ್ಣು ಮಕ್ಕಳು ಈ ರೀತಿಯಾಗಿ ಸಮಾಜದಲ್ಲಿ ತಮ್ಮ ಕೊಡುಗೆಗಳನ್ನ ನೀಡ್ತಿದ್ದಾರೆ ಅಂತ. ಇನ್ನು ಕಾನೂನುಬದ್ಧವಾಗಿ ರಕ್ಷಣಾ ಚೌಕಟ್ಟು ಏನಿದೆ ಅಂತ ನೋಡ್ಲಿಕ್ಕೆ ಹೋದ್ರೆ, ಈ ಏನು ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಆಗ್ತಿತ್ತು, ಅದನ್ನ ತಡೆಗಟ್ಲಿಕ್ಕಾಗಿ PCPNDT ಕಾಯ್ದೆಯನ್ನ ನಾವು ಜಾರಿಗೆ ತಂದಿದ್ದಾರೆ. ಅಂದ್ರೆ ಲೈಂಗಿಕ ಅತ್ಯಾಚಾರದ ವಿರುದ್ಧ ಕಠಿಣ ದಂಡನೆಗಳನ್ನ ನಾವು ನೋಡ್ತೇವೆ. IPC ಇರ್ಬೋದು, BNS ಈಗ ಹೊಸದಾಗಿ ಬಂದಿದೆ. ಇದೆಲ್ಲಗಳು ಸಂಶೋಧನೆಗಳು ಮತ್ತು ಬಾಲ್ಯ ವಿವಾಹ ನಿರೋಧಕ ಕಾಯ್ದೆಗಳನ್ನ ಬಲವಾದ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ನೀಡಲಾಗಿದೆ. ಇನ್ನು ಅಭಿಯಾನಗಳನ್ನ ಮತ್ತು ಸಂವಾದ, ಬೇಟಿ ಬಚಾವ್ ಜೊತೆಗೆ ಸ್ವಚ್ಛ ಭಾರತ ಇರ್ಬೋದು, ಡಿಜಿಟಲ್ ಇಂಡಿಯಾ ಇರ್ಬೋದು, ಹೀಗೆ ಅನೇಕ ಒಂದು ಕಾರ್ಯಕ್ರಮವನ್ನ ಜಾರಿಗೆ ತಂದಿದ್ದಾರೆ. ಪರೋಕ್ಷವಾಗಿ ಹೆಣ್ಣು ಮಕ್ಕಳ ಸುರಕ್ಷತೆ, ಸಬಲೀಕರಣ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸಂವಾದಗಳು ಮುನ್ನಡೆಸ್ತವೆ. ಇನ್ನು ನಿತ್ಯದ ವಾಸ್ತವಗಳು ಮತ್ತು ನಿರಂತರ ಸವಾಲುಗಳು ಒಂದಿಷ್ಟು ಇದ್ದವು, ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗ್ತೇನೆ. ಇನ್ನು ಲಿಂಗಾನುಪಾತ ಸಂಕಟದ ಸಂಕೇತ ಅಂದ್ರೆ 2011ರ ಜನಗಣತಿಯ ಪ್ರಕಾರ 1ರಿಂದ 6 ವರ್ಷದ ವಯಸ್ಸಿನ ಲಿಂಗಾನುಪಾತ 1,000 ಹುಡುಗರಿಗೆ 919 ಹುಡುಗಿಯರು ಎಂದು ದಾಖಲಾಗಿದೆ. 2021ರ ಜನಗಣತಿಯನ್ನು ಮುಂದೂಡಲ್ಪಟ್ಟರೂ ಕೂಡ ಕೆಲವು ರಾಜ್ಯಗಳ ಪರಿಸ್ಥಿತಿ ಇನ್ನೂ ಕರಾಳಕರವಾಗಿ ಒಂದು ಅಂದಾಜಿದೆ. ಈ ಸಂಖ್ಯೆ ಸಮಾಜದ ಆಳವಾದ ಮಾನಸಿಕ ಸ್ಥಿತಿಯನ್ನ ಪ್ರತಿಬಿಂಬಿಸ್ತದೆ. ಬಾಲ್ಯ ವಿವಾಹ ಇನ್ನು NCRB ಮತ್ತು ಯುನಿಸೆಫ್ ಅಂಕಿಅಂಶಗಳ ಪ್ರಕಾರ ವಿಶೇಷವಾಗಿ ಮಹಾಮಾರಿಯ ನಂತರ ಬಾಲ್ಯ ವಿವಾಹಗಳಲ್ಲಿ ಹೆಚ್ಚಳವನ್ನ ನಾವು ನೋಡಿದ್ದೇವೆ. ಆರ್ಥಿಕ ಕಾರಣಗಳಿರ್ಬೋದು, ಸಾಂಸ್ಕೃತಿಕ ನಂಬಿಕೆ ಇರ್ಬೋದು, ಹುಡುಗಿಯರ ಭವಿಷ್ಯವನ್ನು ಕತ್ತರಿಸುತ್ತಿವೆ. ಹಿಂಸೆ ಭೌತಿಕ ಮತ್ತು ಡಿಜಿಟಲ್ ರೂಪವಾಗಿ ಹಿಂಸೆ ಯಾವ ತರ ಅನುಭವಿಸ್ತಿದ್ದಾರೆ ನಮ್ಮ ಹೆಣ್ಣು ಮಕ್ಕಳು ಅಂತ ನೋಡ್ಲಿಕ್ಕೆ ಹೋದ್ರೆ, ಮನೆ, ಬೀದಿ, ಶಾಲೆ, ಕಾರ್ಯಸ್ಥಳ ಹಿಂಸೆಯ ವಿವಿಧ ರೂಪಗಳು ಹುಡುಗಿಯರನ್ನು ಹಿಂಬಾಲಿಸುತ್ತಿವೆ. ಈಗ ಸೈಬರ್ ಬುಲ್ಲಿಂಗ್, ಆನ್ಲೈನ್ ಮತ್ತು ಡಿಜಿಟಲ್ ಹಿಂಸೆಗಳು ಹೊಸ ಸವಾಲುಗಳಾಗಿವೆ. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ದಾಖಲಾಗುವ ಅಪರಾಧಗಳನ್ನ ಹೆಚ್ಚುತ್ತಿವೆ. ಇನ್ನು ಆಶ್ಚರ್ಯಕರ ಮತ್ತು ಆತಂಕದ ಸಂಗತಿಯನ್ನ ಇವತ್ತು ನಮ್ಗೆ ಸೃಷ್ಟಿ ಮಾಡಿದೆ. ಶಿಕ್ಷಣದ ನಂತರ ಇರುವಂತಹ ಅಡೆತಡೆಗಳು ಏನಪ್ಪಾ ಅಂದ್ರೆ, ಪ್ರಾಥಮಿಕ ಶಿಕ್ಷಣದಲ್ಲಿ ಏನೋ ಸೇರ್ಪಡೆ ಆಗ್ತಾರೆ, ಮಾಧ್ಯಮ ಮತ್ತು ಉನ್ನತ ಶಿಕ್ಷಣದಲ್ಲಿ ಹುಡುಗಿಯರ ಕೈ ಬಿಟ್ಟು ಹೋಗುವ ಪ್ರಮಾಣ ಹೆಚ್ಚು. ಮಹಿಳಾ ಸ್ನಾತಕೋತ್ತರ ಒಂದು ದರವು ಕೂಡ ಗಂಭೀರ ಆರ್ಥಿಕ ಸವಾಲಾಗಿದೆ. ಮಾನಸಿಕ ಆರೋಗ್ಯ ಮತ್ತು ನಿರ್ಲಕ್ಷಿತ ಆಯಾಮ, ಪರಿಪೂರ್ಣತೆಯ ಒಂದು ಒತ್ತಡ, ಸಾಮಾಜಿಕ ನಿರೀಕ್ಷೆಗಳು, ಹಿಂಸೆ ಮತ್ತು ಭಯದ ಅನುಭವಗಳು ಹುಡುಗಿಯರ ಮಾನಸಿಕ ಆರೋಗ್ಯದ ಮೇಲೆ ದೊಡ್ಡ ಪ್ರಭಾವವನ್ನ ಬೀರ್ತಾ ಇದೆ. ಈ ವಿಷಯಗಳು ಇನ್ನೂ ಸಾಕಷ್ಟು ಚರ್ಚೆ ಮತ್ತು ಸೇವೆಗಳ ಕೊರತೆಯಿಂದ ಬಳಲುತ್ತಿವೆ. ಇನ್ನು ಗ್ರಾಮೀಣ ನಗರ ವಿಭಜನೆ. ಗ್ರಾಮೀಣ ಭಾರತದಲ್ಲಿ ಸವಾಲುಗಳು ಹೆಚ್ಚು ತೀವ್ರ ಮತ್ತು ಬಹುಮುಖ. ಸಂಪನ್ಮೂಲಗಳ ಕೊರತೆ ಇರ್ಬೋದು, ಸಾರಿಗೆ ಸೌಲಭ್ಯಗಳ ಕೊರತೆ ಮತ್ತು ರೂಢಿಚುಸ್ತ ಸಾಂಸ್ಕೃತಿಕ ಮಾನಸಿಕತೆಗಳು ಮತ್ತು ಹೆಚ್ಚು ಬಲವಾಗಿ ನೆಲೆಗೊಂಡಿವೆ. ಭವಿಷ್ಯದ ದೃಷ್ಟಿಕೋನ. ಇನ್ನು ನಾವೆಲ್ಲರೂ ರೂಪಿಸಬೇಕಾದಂತಹ ಒಂದು ನಮ್ಮ ಕನಸಿನ ಭಾರತ ಯಾವ ತರ ಇರಬೇಕು ಅಂತ ನೋಡ್ಲಿಕ್ಕೆ ಹೋದ್ರೆ, ರಾಷ್ಟ್ರೀಯ ಬಾಲಕಿಯರ ದಿನದ ಒಂದು ಹಿಂದಿನ ಸಾಧನೆಗಳಿರ್ಬೋದು, ಆಚರಿಸುವುದರ ಜೊತೆಗೆ ಭವಿಷ್ಯಕ್ಕಾಗಿ ಮಾರ್ಗದರ್ಶನ ನೀಡುವ ದಿನ. 21ನೇ ಶತಮಾನದ ಮೂರನೇ ದಶಕದಲ್ಲಿ ನಾವಿದ್ದೇವೆ ಇವತ್ತು. ನಮ್ಮ ಗುರಿಗಳು ಹೆಚ್ಚು ಸಮಗ್ರ, ತಾಂತ್ರಿಕ ಮತ್ತು ಮಾನವೀಯತೆಯನ್ನ ಕೂಡಿರ್ಬೇಕು. ಈಗ ಒಂದಿಷ್ಟು ತತ್ವಗಳನ್ನ ಇವತ್ತು ನಾವು ಈ ಒಂದು ಆಧುನಿಕ ಸಮಾಜದಲ್ಲಿ ಅಳವಡಿಸ್ಕೊಳ್ಬೇಕಾಗಿದೆ. ಅದೇನಪ್ಪಾ ಅಂದ್ರೆ, ಲೀವ್ ನೋ ಗರ್ಲ್ ಬಿಹೈಂಡ್. ಯಾವುದೇ ಒಂದು ಹೆಣ್ಣು ಮಕ್ಕಳು ಕೂಡ ಹಿಂದ್ ಉಳಿಬಾರ್ದು, ಎಲ್ಲರೂ ಕೂಡ ಸಮಾಜದ ಒಂದು ಮುಂಚೂಣಿಗೆ ಬರ್ಬೇಕು ಅನ್ನೋ ಒಂದು ಸಂಕಲ್ಪ ಇವತ್ತು ನಾವು ಮಾಡ್ಬೇಕಾಗಿದೆ. ಅದಕ್ಕೆ ಮೊದಲಿಗೆ ಬರೋದು ಡಿಜಿಟಲ್ ಸೇತುವೆ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಗ್ರಾಮೀಣ ಅಥವಾ ನಗರ ಸಮರ್ಥ ಸ್ಮಾರ್ಟ್ಫೋನ್ ಮತ್ತು ವೆಬ್ ಪ್ರವೇಶವನ್ನ ಅವರು ಪಡೆದುಕೊಳ್ಬೇಕು. ಇನ್ನು ಡಿಜಿಟಲ್ ಸಾಕ್ಷರತೆ ಕಾರ್ಯಕ್ರಮಗಳು, ಆನ್ಲೈನ್ ಸುರಕ್ಷತಾ ಶಿಕ್ಷಣ, ಇ ಲರ್ನಿಂಗ್ ಸಂಪನ್ಮೂಲಗಳು ಇದರ ಮೂಲಕ ಹೆಚ್ಚಾಗಬೇಕು. ಇನ್ನು ಸ್ಟೆಮ್ ನಲ್ಲಿ ನಾವು ಸಮತೋಲನವನ್ನ ಕಂಡ್ಕೊಳ್ಬೇಕು. ಅಂದ್ರೆ ಇಲ್ಲಿ ಎಸ್ ಅಂದ್ರೆ ವಿಜ್ಞಾನ, ಸೈನ್ಸ್, ಟಿ ಅಂದ್ರೆ ಟೆಕ್ನಾಲಜಿ ಅಂದ್ರೆ ತಂತ್ರಜ್ಞಾನ, ಇ ಅಂದ್ರೆ ಇಂಜಿನಿಯರಿಂಗ್, ಎಂ ಅಂದ್ರೆ ಮ್ಯಾಥ್ಸ್ ಗಣಿತ. ಇದಿಷ್ಟು ಕ್ಷೇತ್ರಗಳಲ್ಲಿ ಹೆಚ್ಚಿನ ಪ್ರವೇಶಗಳು ಮತ್ತು ಉತ್ತಮ ಪ್ರದರ್ಶನಗಳನ್ನ ಉತ್ತೇಜಿಸಬೇಕು ನಾವು. ವಿಶೇಷ ಮಾರ್ಗದರ್ಶನ ಅಂದ್ರೆ ಮೆಂಟರ್ಶಿಪ್ ಕಾರ್ಯಕ್ರಮಗಳು ಮತ್ತು ಅದರೊಟ್ಟಿಗೆ ಉದ್ಯೋಗ ಅವಕಾಶಗಳನ್ನು ನಾವಿವತ್ತು ಸೃಷ್ಟಿಸಬೇಕಾಗಿದೆ. ಸುರಕ್ಷಿತ ಮತ್ತು ಸಮರ್ಥ ಸಾಮಾಜಿಕ ಸ್ಥಳಗಳ ನಿರ್ಮಾಣ ಅಂದ್ರ ನಗರ ಯೋಜನೆಗಳಲ್ಲಿ ಮಹಿಳಾ ಕೇಂದ್ರಿತ ದೃಷ್ಟಿ ಅಂದ್ರೆ ಉಜ್ವಲ ದೀಪಗಳು, ವಿಸ್ತಂತ ಮತ್ತು ಸುರಕ್ಷಿತ ಪಾದಚಾರಿ ಮಾರ್ಗಗಳು ಅಂದ್ರೆ ಫುಟ್ಪಾತ್ಗಳು, ಸಾರ್ವಜನಿಕ ಸಾರಿಗೆಗಳಲ್ಲಿ ಮಹಿಳಾ ಮಿತ್ರ ಸೌಲಭ್ಯಗಳು ಮತ್ತು ಸಕ್ರಿಯ ಪೊಲೀಸ್ ಠಾಣೆಗಳು ನಗರಗಳ ಅವಿಭಾಜ್ಯ ಅಂಗವಾಗಿರ್ಬೇಕು. ಇವಾಗ ನೋಡಿ, ಬಸ್ಗಳಲ್ಲಿ ಹೋಗ್ತಿರ್ತೇವೆ, ಹೆಣ್ಣು ಮಕ್ಕಳ ಮೇಲೆ ಯಾವ ತರ ಒಂದು ದೌರ್ಜನ್ಯ ನಡೆಯುತ್ತೆ ಅಂತ. ಇದನ್ನೆಲ್ಲವನ್ನ ನಾವು, ಇವೆಲ್ಲ ಬೇಸಿಕ್ ಥಿಂಗ್ಸ್, ಇದನ್ನೆಲ್ಲ ನಾವು ತಡೆಗಟ್ಟಬೇಕು. ಇನ್ನು ಸುರಕ್ಷಿತ ಮತ್ತು ಸಮರ್ಥ ಸಾರ್ವಜನಿಕ ಸ್ಥಳಗಳ ನಿರ್ಮಾಣ ಆಗ್ಬೇಕಾಗಿದೆ. ಯಾಕಂದ್ರೆ ಸಾರ್ವಜನಿಕ ಶೌಚಾಲಯಗಳ ಸುರಕ್ಷತೆ ಮತ್ತು ಸ್ವಚ್ಛತೆ ಬಹಳ ಮುಖ್ಯ. ಇಂದು ಒಂದು ಮೂಲಭೂತ ಅಗತ್ಯವಾಗ್ಬಿಟ್ಟಿದೆ. ಯಾಕಂದ್ರೆ ಹೆಣ್ಣು ಮಕ್ಕಳು ಸಾರ್ವಜನಿಕ ಸ್ಥಳಗಳನ್ನು ಬಳಸುವ ಸ್ವಾತಂತ್ರ್ಯ ಮತ್ತು ಆತ್ಮವಿಶ್ವಾಸ ನೇರವಾಗಿ ಪರಿಣಾಮ ಬೀಳ್ತದೆ. ಆರ್ಥಿಕ ಸ್ವಾತಂತ್ರ್ಯ ಮತ್ತು ಉದ್ಯೋಗದ ಸೃಷ್ಟಿ, ಕೌಶಲ್ಯ ಅಭಿವೃದ್ಧಿ. ಉದ್ಯೋಗವನ್ನ ಸೃಷ್ಟಿ ಮಾಡ್ಬೇಕಂದ್ರೆ ಮೊದ್ಲಿಗೆ ನಾವು ಒಂದು ಕೌಶಲ್ಯ ಅಭಿವೃದ್ಧಿ ಮಾಡ್ಬೇಕು. ಅದೇಗಪ್ಪ ಅಂದ್ರೆ ಸ್ಥಳೀಯ ಉದ್ಯೋಗ ಅವಕಾಶಗಳ ಜೊತೆಗೆ ಜಾಗತಿಕ ಮಾರುಕಟ್ಟೆಗೆ ಅಗತ್ಯವಾದ ಕೌಶಲ್ಯಗಳನ್ನ ಅಭಿವೃದ್ಧಿಪಡಿಸುವ ಒಂದು ತರಬೇತಿ ಕಾರ್ಯಕ್ರಮಗಳು ಆಗ್ಬೇಕಾಗಿವೆ. ಮಹಿಳಾ ಉದ್ಯಮಶೀಲತೆಯನ್ನ ಉತ್ತೇಜಿಸ್ಬೇಕು ನಾವು. ಸುಲಭ ಬ್ಯಾಂಕ್ ಸಾಲ, ಮೆಂಟರ್ಶಿಪ್ ಮತ್ತು ಮಾರುಕಟ್ಟೆ ಪ್ರವೇಶ ಸಹಾಯದಿಂದ ಹೆಣ್ಣು ಮಕ್ಕಳ ಉದ್ಯೋಗ ಒಂದು ಸೃಷ್ಟಿಕರ್ತರಾಗಲು ಪ್ರೋತ್ಸಾಹಿಸಬೇಕು. ಮಾನಸಿಕ ಮತ್ತು ಭಾವನಾತ್ಮಕ ಚಿಂತನವನ್ನ ಬಲಪಡಿಸ್ಬೇಕು. ಶಾಲಾ ಪಠ್ಯಕ್ರಮದಲ್ಲಿ ಮಾನಸಿಕ ಆರೋಗ್ಯ ಮತ್ತು ಶಿಕ್ಷಣ ಎಂಬ ವಿಷಯಗಳನ್ನ ನಾವು ಇನ್ಕ್ಲೂಡ್ ಮಾಡಬೇಕು. ಅವ್ರ ಒಂದು ಒತ್ತಡ ನಿರ್ವಹಣೆ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತ ಏನ್ ಹೇಳ್ತೀವಿ ಅದಿರ್ಬೋದು, ಭಾವನಾತ್ಮಕ ಬುದ್ಧಿಮತ್ತೆ ಮತ್ತು ಸಹಾನುಭೂತಿ ಪಾಠಗಳನ್ನ ನಾವು ಸೇರಿಸ್ಬೇಕಾಗಿದೆ. ಇನ್ನು ಸಲಹಾ ಸೇವೆಗಳು, ಈಗ ಯಾವ ತರ ನಮ್ಮ Janadhwani ರೇಡಿಯೋದವರು ಹೇಗೆ ಒಂದು ಕಾನೂನು ಅರಿವು ಕಾರ್ಯಕ್ರಮವನ್ನ ಮಾಡ್ತಿದ್ದಾರೋ ಹಾಗೆ ಹೀಗೆ ಹೆಣ್ಣು ಮಕ್ಕಳ ಕುರಿತು ಒಂದಿಷ್ಟು ಕಾನೂನು ಕಾರ್ಯಕ್ರಮಗಳು, ಸಲಹಾ ಸೇವೆಗಳನ್ನ ಆರಂಭ ಮಾಡ್ಬೇಕು. ಪ್ರತಿ ಶಾಲೆಗಳು ಮತ್ತು ಕಾಲೇಜಿನಲ್ಲಿ ರಹಸ್ಯತೆ ಮತ್ತು ಸಹಾನುಭೂತಿಯಿಂದ ಕೂಡಿದಂತಹ ಒಂದು ವೃತ್ತಿಪರ ಸೇವೆಗಳನ್ನ ಎಲ್ಲ ಲಭ್ಯ ಮಾಡ್ಬೇಕು. ಇನ್ನು ಒಂದಿಷ್ಟು ಅನೇಕ ಸಮಸ್ಯೆಗಳನ್ನ ನಾವು ನೋಡುವುದಾದ್ರೆ, ಪ್ರಾರಂಭಿಕ ಬಾಲ್ಯದಿಂದಲೇ ಶಿಕ್ಷಣ, ಕೆಜಿ ತರಗತಿಯಿಂದಲೇ ಲಿಂಗ ಸಮಾನತೆಯ ಪಾಠಗಳನ್ನ ನಾವು ಪಠ್ಯಕ್ರಮದಲ್ಲಿ ಸೇರಿಸ್ಬೇಕು. ಅಂದಾಗ ಮಾತ್ರ ಇದು ಹೆಣ್ಣು ಗಂಡು ಎಂಬ ತಾರತಮ್ಯ ಮೂಡುವುದಿಲ್ಲ.
ಪೋಷಕರ ಮತ್ತು ಸಮುದಾಯದ ಶಿಕ್ಷಣ, ನಾವು ಏನು ಪೇರೆಂಟ್ಸ್ ಮತ್ತು ಕಮ್ಯುನಿಟಿ ಎಜುಕೇಶನ್ ಅಂತ ಏನ್ ಹೇಳ್ತೀವಿ, ಬಾಲ್ಯದ ಒಂದು ಮನೋಭಾವಗಳು ಮನೆಯಿಂದಲೇ ಆರಂಭವಾಗ್ತದೆ. ಹುಡುಗಿಯರ ಮೌಲ್ಯ ಮತ್ತು ಶಿಕ್ಷಣದ ಒಂದು ಪ್ರಾಮುಖ್ಯತೆಯ ಬಗ್ಗೆ ಪೋಷಕರಿಗೆ ವಿಶೇಷವಾಗಿ ತಂದೆ ತಾಯಿಗಳು ಕಾರ್ಯಶಾಲೆಗಳನ್ನ ನಡೆಸ್ಬೇಕು. ಹಾಗಾದ್ರೆ ಕರ್ನಾಟಕದ ಪತ್ತ ಮತ್ತು ಪರಿಹಾರ. ಹಾಗಾದ್ರೆ ನಮ್ಮ ಕರ್ನಾಟಕದಲ್ಲಿ ಹೇಗಿದೆ ಒಂದು ಹೆಣ್ಣು ಮಕ್ಕಳ ವಿಷಯವಾಗಿ ಅಂತ ನೋಡ್ಲಿಕ್ಕೆ ಹೋದ್ರೆ, ಕರ್ನಾಟಕ ತನ್ನ ಪ್ರಗತಿಪರ ಇತಿಹಾಸ ಮತ್ತು ಡಿಜಿಟಲ್ ಮುನ್ನಡೆಯನ್ನ ಹೊರತಾಗಿಯೂ ತನ್ನದೇ ಆದ ಸವಾಲುಗಳನ್ನ ಎದುರಿಸ್ತಾ ಇದೆ. ಮೊದಲಿಗೆ ಸಮಸ್ಯೆಗಳನ್ನ ನೋಡೋಣ. ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಲಿಂಗಾನುಪಾತ ಇನ್ನೂ ಕಡಿಮೆ ಇದೆ. ಮಹಿಳಾ ಸಾಕ್ಷರತೆ ದರದಲ್ಲಿ ಜಿಲ್ಲಾವಾರು ವ್ಯತ್ಯಾಸಗಳು ಬಹಳ ಅಂದ್ರೆ ಬಹಳ ಹೆಚ್ಚಿದೆ. ಬೆಂಗಳೂರು ನಗರದಲ್ಲಿಯೂ ಸಹ ಆನ್ಲೈನ್ ಒಂದು ಹಿಂಸಾಚಾರ ಮತ್ತು ರಸ್ತೆಗಳಲ್ಲಿನ ಒಂದಿಷ್ಟು ವರದಿಗಳು ಇನ್ನೂ ಬರ್ತಾನೆ ಇದೆ. ಅವಕಾಶಗಳು ಹೇಗಿದೆ ನೋಡ್ಲಿಕ್ಕೆ ಹೋದ್ರೆ, ತಂತ್ರಜ್ಞಾನದ ಲಾಭ. ರಾಜ್ಯದ IT hub ಆಗಿರುವ ಒಂದು ರಾಜಧಾನಿ ಇವತ್ತು ನಮ್ಮಲ್ಲಿದೆ. ಬೆಂಗಳೂರಿಗೆ ನಾವು IT hub ಅಂತ ಕರಿತೇವೆ. ಅನೇಕ ಸೌಲಭ್ಯಗಳನ್ನ ನಮ್ಗೆ ಇವತ್ತು ಕೊಡ್ತಾ ಇದೆ. ಕೋಡಿಂಗ್, ಡೇಟಾ ಮತ್ತು ಡಿಜಿಟಲ್ ಮಾರ್ಕೆಟಿಂಗ್ ಹೆಣ್ಣು ಮಕ್ಕಳಿಗೆ ವ್ಯಾಪಕ ತರಬೇತಿಯನ್ನ ನೀಡ್ತಾ ಇದೆ. ಸಾಂಸ್ಕೃತಿಕ ಪ್ರಭಾವ, Kannada ಸಾಹಿತ್ಯ ಇರ್ಬೋದು, ರಂಗಭೂಮಿ ಮತ್ತು ಸಿನಿಮಾ ಮೂಲಕ ಹೆಣ್ಣು ಮಕ್ಕಳು ಸಬಲೀಕರಣ ಆಗ್ತಿದ್ದಾರೆ. ಅಂದ್ರೆ ಅಂತಹ ಪರಿಣಾಮಕಾರಿಯಾಗಿರುವಂತಹ ಸಂದೇಶವನ್ನು ನೀಡುವಂತಹ ಒಂದಷ್ಟು ಚಲನಚಿತ್ರಗಳು ಇವತ್ತು ನಮ್ಮ ಮುಂದೆ ಬರ್ತಾ ಇದ್ದಾವೆ. ಶಾಸ್ತ್ರೀಯ ನೃತ್ಯ ಮತ್ತು ಸಂಗೀತದ ಪರಂಪರೆಗಳು ಮತ್ತು ಸ್ವಯಂ ವ್ಯಕ್ತಿತ್ವ ಮತ್ತು ಶಿಸ್ತನ್ನ ಬೆಳೆಸುವ ಒಂದು ಸಹಾಯವನ್ನ ಇವು ಮಾಡ್ತಾ ಇದ್ದಾವೆ. ನೀತಿ ಚಾಲನೆ ಅಂದ್ರೆ ಈಗ ನಾವು ಇತಿಹಾಸ ಕಾಲದಿಂದಲೂ ನಮ್ಮ ಈ ಒಂದು ಕರ್ನಾಟಕದ ಪುಣ್ಯ ಭೂಮಿಯಲ್ಲಿ ಅನೇಕ ವೀರ ರಮಣೀಯರು ಹೋರಾಡಿದ್ದಾರೆ. ಅಂದ್ರೆ ಕಿತ್ತೂರಾಣಿ ಚೆನ್ನಮ್ಮ ಇರ್ಬೋದು, ಒನಕೆ ಓಬವ್ವ ಇರ್ಬೋದು, ಬೆಳವಡಿ ಮಲ್ಲಮ್ಮ ಇರ್ಬೋದು, ಕೆಳದಿ ಚೆನ್ನಮ್ಮ ಇರ್ಬೋದು, ಇನ್ನು ಸಾಲುಗಳು ಹಂಗೆ ಬೆಳೀತಾ ಹೋಗುತ್ತೆ. ಕರ್ನಾಟಕದ ಮೊದಲ ಹೆಣ್ಣು ಸಾಹಿತಿ ಅಂತ ನಾವು ಕರೆಯೋದು ಅಕ್ಕಮಹಾದೇವಿ ಅವರಿಗೆ. ಹಾಗಾಗಿ ಇಂತಹ ರಮಣೀಯರು, ವೀರ ರಮಣೀಯರು ಹುಟ್ಟಿದ ಒಂದು ವೀರಭೂಮಿಯಲ್ಲಿ ನಾವಿದ್ದೇವೆ ಅಂದ್ಮೇಲೆ ಒಂದಿಷ್ಟು ಯೋಜನೆಗಳು ಅಂತಹ ವೀರ ರಮಣೀಯರ ಮೇಲೆ ಒಂದಿಷ್ಟು ಯೋಜನೆಗಳು ಬಂದಿವೆ. ನೋಡೋದಾದ್ರೆ ಕಿತ್ತೂರಾಣಿ ಚೆನ್ನಮ್ಮ ವಿದ್ಯಾರ್ಥಿ ವಸತಿ ಇರ್ಬೋದು ಮತ್ತು ಭಾಗ್ಯಲಕ್ಷ್ಮಿ ಯೋಜನೆಯಂತಹ ಕಾರ್ಯಕ್ರಮಗಳು ಇನ್ನೂ ಎಷ್ಟು ಪರಿಣಾಮಕಾರಿಯಾಗಿ ಮಾಡ್ತಾ ಇದೆ ನಮ್ಮ ಸರ್ಕಾರ. ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಿಗೆ ಈ ಎಲ್ಲ ಸೌಲಭ್ಯಗಳು ತಲುಪಬೇಕಾಗಿದೆ ಇವತ್ತು. ಇನ್ನು ಇದೆಲ್ಲವನ್ನ ನೋಡಿದ್ಮೇಲೆ ಅಂತಿಮವಾಗಿ ನಾವೆಲ್ಲರೂ ಈ ಒಂದು ಹೆಣ್ಣು ಮಕ್ಕಳ ದಿನಾಚರಣೆಗೆ ಸೇರುವ ಸೇತುವೆಗಳಾಗಬೇಕಾಗಿದೆ. ಯಾಕಂದ್ರೆ ಈ ಒಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಕೇವಲ ಒಂದು ದಿನವಲ್ಲ, ಘಟನೆಯಲ್ಲ. ಇದು ನಮ್ಮ ಸಮಾಜದ ಒಂದು ಆರೋಗ್ಯ ಮತ್ತು ನೈತಿಕ ಕಾಂಪನ್ನ ನಿರಂತರ ಮೌಲ್ಯಮಾಪನ ಮಾಡುವ ಒಂದು ದಿನವಾಗಿದೆ. ಇದು ನಮಗೆ ನೆನಪಿಸುತ್ತದೆ, ಪ್ರತಿಯೊಂದು ಹೆಣ್ಣು ಮಗು ಕೇವಲ ಇನ್ನೊಬ್ಬರ ಮಗಳಲ್ಲ, ಅವಳು ಸ್ವತಂತ್ರವಾಗಿ ಜೀವಿಸುವಂತ ವ್ಯಕ್ತಿ. ಅವಳ ಸ್ವಂತ ಕನಸುಗಳು, ಹಕ್ಕುಗಳು ಮತ್ತು ರಾಷ್ಟ್ರದ ಭವಿಷ್ಯದ ಮೇಲೆ ಹೊಣೆ ಹೊತ್ತಿದ್ದಾಳೆ. ಒಂದು ಹುಡುಗಿಯನ್ನ ನಾವು ಪೋಷಿಸುವುದು ಎಂದರೆ ಒಂದು ಕುಟುಂಬವನ್ನ ಬಲಪಡಿಸುವುದು. ಒಂದು ಕುಟುಂಬವನ್ನ ಬಲಪಡಿಸುವುದೆಂದರೆ ಒಂದು ಸಮುದಾಯವನ್ನ ಶಕ್ತಿಗೊಳಿಸುವುದು ಮತ್ತು ಸಶಕ್ತವಾದ ಸಮುದಾಯಗಳನ್ನ ಒಟ್ಟಾಗಿ ಒಂದು ಶಕ್ತಿಶಾಲಿ, ಸಮೃದ್ಧ ಮತ್ತು ಸುಸಂಸ್ಕೃತ ರಾಷ್ಟ್ರವನ್ನ ನಿರ್ಮಾಣ ಮಾಡ್ತದೆ. ಹಾಗಾಗಿ ಹೆಣ್ಣು ಎಂಬುದು ಸಂಕಟ ಅಥವಾ ಹೊರೆಯ ಸಂಕೇತವಲ್ಲ, ಅವಳು ಸಾಮರ್ಥ್ಯದ ಒಂದು ಚೇತನದ ನವನೀತೆಯ ಒಂದು ರೂಪ ಅಂತ ನಾವು ಹೇಳ್ಬೋದು. ನಾವು ಪ್ರತಿಯೊಬ್ಬರು ನಾಗರಿಕರು ಈ ಬದಲಾವಣೆಯಲ್ಲಿ ಭಾಗಿಯಾಗಬೇಕಾಗಿದೆ. ಹುಡುಗಿಯರೊಂದಿಗೆ ಸಮಾನವಾಗಿ ಮಾತನಾಡುವುದು, ಅವರ ಅಭಿಪ್ರಾಯವನ್ನ ಗೌರವಿಸೋದಿರ್ಬೋದು, ಅವರ ಶಿಕ್ಷಣದಲ್ಲಿ ಹೂಡಿಕೆ ಮಾಡುವುದು ಮತ್ತು ಅವರಿಗೆ ಸುರಕ್ಷಿತ ವಾತಾವರಣಗಳನ್ನ ಒದಗಿಸಿಕೊಡ್ಬೇಕು. ಇವೆಲ್ಲ ನಮ್ಮ ವೈಯಕ್ತಿಕ ಹೊಣೆ. ಸರ್ಕಾರಗಳು, NGOಗಳು, ಶೈಕ್ಷಣಿಕ ಸಂಸ್ಥೆಗಳು ಮತ್ತು ಮಾಧ್ಯಮಗಳು ಈ ಕಾರ್ಯದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಬೇಕಾಗಿದೆ. ಕೊನೆಯದಾಗಿ, ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಹೇಗೆ ನೋಡಿಕೊಳ್ಳುತ್ತೇವೆ ಎಂಬುದರ ಮೇಲೆ ನಮ್ಮ ಭವಿಷ್ಯ ಅವಲಂಬಿತವಾಗಿದೆ. ಅವರನ್ನು ರಕ್ಷಣೆ ಅಗತ್ಯವಿರುವುದು ಎಂದು ನೋಡಬೇಡಿ, ರಾಷ್ಟ್ರವನ್ನ ರೂಪಿಸಬಲ್ಲ ನಾಯಕಿಯರು ಎಂದು ಇವತ್ತು ನಾವು ನೋಡ್ಬೇಕಾಗಿದೆ. ಅವರಿಗೆ ಅವಕಾಶ ನೀಡಿದಾಗ ಭೂಮಿ ಮತ್ತು ಆಕಾಶವನ್ನ ಸೇತುವೆಗಳಿಂದ ಕೂಡಿಸಿ ಸಾಮರ್ಥ್ಯ ಅವರಲ್ಲಿದೆ ಎಂಬುದನ್ನು ಅವರ ಒಂದು ಸರ್ವಕಾಲಿಕವಾಗಿ ಸಾಬೀತುಪಡಿಸ್ತಾರೆ. ನಾವು ಅವರಿಗೆ ಅವಕಾಶಗಳನ್ನ ಕೊಡೋಣ ಮತ್ತು ಅವರ ರೆಕ್ಕೆಗಳನ್ನ ಬಿಚ್ಚಿ ಅದರ ಎಲೆಗಳನ್ನ ಮುಟ್ಟಿ ನಮ್ಮೆಲ್ಲರ ಕನಸುಗಳನ್ನ ಮೀರಿ ಹಾರಲಿ. ಭಾರತದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ದೇಶದ ಮುನ್ನಡೆಯ ಒಂದು ಕಿರಣವಾಗಲಿ. ಅವಳ ಪ್ರತಿ ಹೆಜ್ಜೆಯು ಸಮಾನತೆ ಮತ್ತು ಪ್ರಗತಿಯ ಹೊಸ ಇತಿಹಾಸವನ್ನ ರಚಿಸಲಿ. ಇಂದು ನಾವು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನ ನಿಜವಾದ ಆಶಯ ಮತ್ತು ನಮ್ಮೆಲ್ಲರ ಒಂದು ಸಾಮೂಹಿಕ ಇದು ಒಂದು ಪ್ರತಿಜ್ಞೆಯಾಗಿರಲಿ ಎಂದು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಅಯ್ಯಯ್ಯೋ, ನನ್ನ ಜಮೀನು ವಿಷಯದಲ್ಲಿ ತೊಂದ್ರೆ ಆಗಿದೆ. ಕಚೇರಿಗೆ ಅಲೆಯೋದ್ ಹೇಗೆ? ಕಾನೂನು ಬಗ್ಗೆ ನನಗೆ ಏನೂ ತಿಳಿಯಲ್ಲ.
ಚಿಂತಿಸಬೇಡಿ, ಕಾನೂನು ಇರೋದೇ ನಮ್ಮವರ ರಕ್ಷಣೆಗಾಗಿ. ಅದರ ಅರಿವು ಇದ್ರೆ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಹೌದು, ಕಾನೂನಿನ ಅರಿವೇ ಜೀವನದ ಗುರುವು.
ನಿಮ್ಮ ಎಲ್ಲಾ ಕಾನೂನು ಪ್ರಶ್ನೆಗಳಿಗೆ ಉತ್ತರ ನೀಡಲು Janadhwani 90.8 FM ತರ್ತಿದೆ ವಿಶೇಷ ಕಾರ್ಯಕ್ರಮ ಕಾನೂನು ಸಲಹೆ.
ಭೂಮಿ ತಕರಾರು, ಕೌಟುಂಬಿಕ ಸಮಸ್ಯೆ ಅಥವಾ ಸರಕಾರಿ ಸೌಲಭ್ಯಗಳ ಮಾಹಿತಿ ಎಲ್ಲವನ್ನೂ ಸರಳವಾಗಿ ತಿಳಿಯಿರಿ. ತಪ್ಪದೇ ಕೇಳಿ ಕಾನೂನು ಸಲಹೆ.
ಪ್ರತಿ ಶುಕ್ರವಾರ ಬೆಳಗ್ಗೆ 10:20ಕ್ಕೆ ಹಾಗೂ ಭಾನುವಾರ ರಾತ್ರಿ 8 ಗಂಟೆಗೆ.
ನಿಮ್ಮ ಮೆಚ್ಚಿನ Janadhwani 90.8 FMನಲ್ಲಿ.